ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮತ್ತೊಂದು ಕಡೆ ಸರ್ಕಾರದ ವಿರುದ್ಧ JDS ಅನುದಾನ ಸಮರವನ್ನ ಇದೀಗ ಶುರು ಮಾಡ್ತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಶಾಸಕರು ಪ್ರತಿನಿಧಿಸುವಂತ ಕ್ಷೇತ್ರಗಳಿಗೆ 50 ಕೋಟಿ ರೂಪಾಯಿಯಷ್ಟು ಅನುದಾನವನ್ನ ಈಗ ಘೋಷಣೆ ಮಾಡಿದ್ದಾರೆ. ನಮಗೆ ಯಾಕೆ ತಾರತಮ್ಯ? ಬಿಜೆಪಿ ಹಾಗೆ JDSನ ಶಾಸಕರು ಇರುವಂತಹ ಕ್ಷೇತ್ರಗಳಿಗೆ ಯಾಕೆ ನೀವು ಸರಿಯಾಗಿ ಅನುದಾನ ಕೊಡ್ತಾ ಇಲ್ಲ? ಏನೋ 25 ಕೋಟಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ, ಅದು ಕೂಡ ಇನ್ನೂ ಖಚಿತತೆ ಇಲ್ಲ ಅನ್ನುವಂಥದ್ದು ಈಗ ಆಲ್ರೆಡಿ ವಿರೋಧ ಪಕ್ಷದವರು ಟೀಕೆ ಮಾಡೋಕೆ ಶುರು ಮಾಡಿದ್ದಾರೆ. ಜೊತೆಗೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನಮಗೂ ಕೂಡ ಕಾಂಗ್ರೆಸ್ನ ಶಾಸಕರಿಗೆ ಕೊಟ್ಟಿರುವಷ್ಟು ಅನುದಾನವನ್ನೇ ನಮಗೂ ಕೊಡಬೇಕು ಅನ್ನುವಂಥದ್ದು JDSನ ನಾಯಕರುಗಳ ಈಗ ಪಟ್ಟಾಗಿದೆ. ಇದೇ ವಿಚಾರವನ್ನು ಇಟ್ಕೊಂಡು ಸದನದ ಒಳಗೆ ಹಾಗೆ ಸದನದ ಹೊರಗೂ ಕೂಡ ಹೋರಾಟ ನಡೆಸುವಂತ ನಿಟ್ಟಿನಲ್ಲಿ JDS ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. JDS ಹೋರಾಟಕ್ಕೆ ಈಗ ಆಲ್ರೆಡಿ ಕುಮಾರಸ್ವಾಮಿ ಅವರು ಕೂಡ ಸೂಚನೆಯನ್ನ ಕೊಟ್ಟಿದ್ದು, ಅದಕ್ಕೆ ತಕ್ಕ ಹಾಗೆ ಈಗ ಸಿದ್ಧತೆಗಳು ನಡೀತಾ ಇದೆ ಅನ್ನುವಂಥದ್ದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಅದಕ್ಕೆ ಸಂಬಂಧಪಟ್ಟಾಗೆ ಕೆಲ ಶಾಸಕರುಗಳಿಗೆ ಆಲ್ರೆಡಿ ಬಹಿರಂಗವಾಗಿ ತಮ್ಮ ಸಿಟ್ಟನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದನ್ನ ನಾವು ನೋಡಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀವಿ. ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ಆರೋಪದ ಮೇಲೆ ಇದೀಗ JDS ಪ್ರತಿಭಟಿಸೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲ ಶಾಸಕರುಗಳು, JDSನ ಶಾಸಕರುಗಳು ಸಮೃದ್ಧಿ ಮಂಜುನಾಥ್ ಎಲ್ಲ ಮಾತನಾಡ್ಯಾರ ನಮ್ಮ ಜೊತೆಗೆ, ಬನ್ನಿ ನೋಡೋಣ.
ಸಮೃದ್ಧಿ ಮಂಜು ನಮ್ಮ ಜೊತೆ ನೇರವಾಗಿ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಕಾಂಗ್ರೆಸ್ ಶಾಸಕರಿಗೆ ಅನುದಾನವನ್ನು ಕೊಡಲಿಕ್ಕೆ ಸರ್ಕಾರ ಮುಂದಾಗಿದೆ, JDS ಶಾಸಕರಿಗೆ ಅನುದಾನವನ್ನ ವಿಚಾರದಲ್ಲಿ ಕೊಡಬೇಡಿ ಸದ್ಯಕ್ಕೆ ಅನ್ನೋ ಒಂದು ಮೌಖಿಕವಾಗಿ ಒಂದು ಆದೇಶ ಬಂದಿದೆ ಅನ್ನೋದು ಮಾತನ್ನು ಕೂಡ ಹೇಳಿದ್ರಿ. ಇದು ನಿಜಾನಾ ಹೇಗೆ ಸರ್?
ಮಾನ್ಯ ಮುಖ್ಯಮಂತ್ರಿಗಳನ್ನ ಏನು ಮಾನ್ಯ ಸಿದ್ದರಾಮಯ್ಯನವ್ರನ್ನ ಖಡಕ್ಕಾಗಿರೋ ಮುಖ್ಯಮಂತ್ರಿಗಳು ಇಲ್ಲ ಹೆಸರಾಂತ ಮುಖ್ಯಮಂತ್ರಿಗಳು ಅಂದ್ಕೊಂಡಿದ್ದೆ ನಾನು. ಬಹುಶಃ ಎಲ್ಲೋ ಒಂದು ಕಡೆ ನಮ್ಮ ಊಹೆ ತಪ್ಪಾಯ್ತಾ ಅಂತ ಒಂದು ಅನಿಸಿಕೆ ನಮ್ಗೆ ಬರ್ತಾ ಇದೆ. 224 ಕ್ಷೇತ್ರದ ಮಕ್ಕಳು ಕೂಡ ನಿಮ್ಮ ಮಕ್ಕಳ ಥರ ಭಾವಿಸ್ತೀರಂತ ನಾನು ಅಂದ್ಕೊಂಡಿದ್ದೆ. ಎಲ್ಲೋ ಒಂದು ಕಡೆ ನಾನು ಈ ಪತ್ರ ನೋಡಿದ್ದಾದಮೇಲೆ, ಏನು ಮೌಖಿಕವಾಗಿ ಈ ಪತ್ರ ಹೊಡೆಸಿದ್ದಾದ್ಮೇಲೆ ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಅನುದಾನವನ್ನು ಹಂಚಿಕೆ ಮಾಡಿ ಇಂಥ ರೂಮಲ್ಲಿ ಹೋಗಿ ಇಂಥ 50 ಕೋಟಿಯಷ್ಟು ಅನುದಾನವನ್ನು ಕೊಡಿ ಅಂತ ಕೊಟ್ಟಾಗ ಬಹುಶಃ ಪ್ರಜಾಪ್ರಭುತ್ವದಲ್ಲಿ ಶಾಸಕರು ಮಾಡ್ತಕ್ಕಂಥ ಅವಮಾನ ಅಲ್ಲ ಇದು. ಬಹುಶಃ ನನ್ನ ಕ್ಷೇತ್ರಕ್ಕೆ ಜನಕ್ಕೆ ಮಾಡ್ತಕ್ಕಂಥ ಅವಮಾನ ಇದು. ಕ್ಷೇತ್ರದ ಜನತೆ ಅಂದಾಗ ಎಲ್ಲ ವರ್ಗದ ಜಾತಿಯವ್ರ ಜನತೆ ಕೂಡ ಇರ್ತಾರೆ. ಆ ಎಲ್ಲ ಜಾತಿಯ ಜನತೆಗೆ ಮಾಡ್ತಕ್ಕಂಥ ಅವಮಾನ ಅಂತ ನಾನು ಇದನ್ನು ಭಾವಿಸ್ತೀನಿ. ಬಹುಶಃ ಮುಂದಿನ ದಿವಸದಲ್ಲಿ ಖಂಡಿತವಾಗ್ಲೂ ನೀವು ಇದಕ್ಕೆ ಈ ಒಂದು ತಾರತಮ್ಯ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಹುಶಃ ನಾವು ಕಂಡಿರ್ತಕ್ಕಂಥ ಏನು ಆ ಸಿದ್ದರಾಮಯ್ಯ ಖಡಕ್ ಸಿದ್ದರಾಮಯ್ಯ ಅಲ್ಲ ಅಂತ ನನ್ನ ನೇರವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹೊಸದಾಗಿ ಏನು ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ನಾವೇನು ಶಾಸಕರಾಗಿದ್ದೀವಿ, ಇವತ್ತು ಶಾಪ ಅನ್ನಿಸ್ತಾ ಇದೆ. ಬಹುಶಃ ಆ ಜನ ಕೇಳ್ತಕ್ಕಂಥ ಪ್ರಶ್ನೆಗೆ ಕೊಡ್ಲಾರ್ದ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದೆಲ್ಲೋ ಒಂದು ಕಡೆ ನಮ್ಗೆ ಶಾಪ ಅನ್ನಿಸ್ತಾ ಇದೆ.
ನಿಮಗೆ ಅನುದಾನ ಕೊಟ್ಟಿಲ್ದಲೇ ಕೊಡಬಾರ್ದು ಅನ್ನೋ ವಿಚಾರಕ್ಕೆ ಯಾವ ಕಾರಣಕ್ಕೆ ಅಂದ್ರೆ JDS ಅನ್ನೋ ಪಕ್ಷಕ್ಕೋಸ್ಕರನೇ ಇಲ್ಲ ಕುಮಾರಸ್ವಾಮಿ ಅವ್ರ ಮೇಲಿರೋ ಕೋಪಕ್ಕ ಅಂತ ಹೇಳಿ?
ಇದು ನನಗೂ ಅರ್ಥ ಆಗ್ತಾ ಇಲ್ಲ. ಅಪ್ಪ ಅಮ್ಮನ ಮಧ್ಯೆ ಮಕ್ಕಳು ಬಡವಾದ್ರು ಅನ್ನೋ ಕಾರಣ, ಕೂಸು ಬಡವಾಯ್ತು ಅನ್ನೋ ಕಾರಣಕ್ಕೋಸ್ಕರವಾಗಿ ನಮಗೂ ಈ ತಾರತಮ್ಯ ಅನಿಸ್ತಾ ಇಲ್ಲ. ಎಲ್ಲ ಶಾಸಕರು ಕೂಡ JDS ಶಾಸಕರಿಗೆ ಮತ್ತು BJP ಶಾಸಕರಿಗೆ ಕೊಡಬೇಡಿ ಅಂತ ಏನು ಮೌಖಿಕವಾಗಿ ನೀವು ಉತ್ತರವನ್ನು ಕಳಿಸಿದಿರಿ, ಮಾತನ್ನು ಕೊಟ್ಟಿದ್ದೀರಿ, ಅದನ್ನು ವಾಪಸ್ ತಗೊಂಡು ಕೂಡ ಖಂಡಿತವಾಗ್ಲೂ ಇದನ್ನು ನಾವು ಕೊಡ್ತೀರಾ ಅಂತ ಭಾವನೆ ಇದೆ. ಇದು ಬಹುಶಃ ಕುಮಾರಸ್ವಾಮಿ ಅವರು ಅವ್ರ ಮೇಲೆ ಇರ್ತಕ್ಕಂಥ ಕೋಪನೋ ಇಲ್ಲ ನಮ್ಮ ಪಕ್ಷದ ಮೇಲೆ ಇರ್ತಕ್ಕಂಥ ಕೋಪನೋ ನಮ್ಮ ಮೇಲೆ ತೋರಿಸಿ ನಮ್ಮನ್ನು ಬಲಿಪಶುಶೀಲ ಮಾಡ್ತಾವ್ರೆ ಅಂತ ನನಗನ್ಸಿಕೆ.
ಈಗ ಯಾಕಾದ್ರೂ ಶಾಸಕರು ಆದ್ವಿ ಅನ್ನೋ ಒಂದು ನೋವಿದೆಯಾ ನಿಮಗೀಗ?
ಇಲ್ಲ, ಖಂಡಿತವಾಗಿ ನಾನು ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದೀನಿ. ಆ ಸಂದರ್ಭದಲ್ಲಿ ಏನಕ್ಕಾದರೂ ಬೇಕಿತ್ತು ಅನ್ನೋ ನೋವನ್ನು ಸಾಕಷ್ಟು ಬಾರಿ ಮಾಧ್ಯಮಗಳಲ್ಲಿ ಹೇಳ್ಕೊಂಡಿದ್ವಿ. ಇದು ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ರಾಜಕಾರಣಿಗಳು ಯಾರಾದರೂ ಯುವ ರಾಜಕಾರಣಿಗಳು ಆಸ್ತಿ ಪಾಸ್ತಿ ಮಾರ್ಕೊಂಡು ಬರಬೇಕಾದ್ರೆ ಖಂಡಿತವಾಗ್ಲೂ ಅವ್ರ ಮಾತು ಹೇಳ್ತೀನಿ, ಇಂಥ ಒಂದು ಕೆಟ್ಟ ಗಳಿಗೆದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಬರಬೇಡಿ ಅಂತ ಕೇಳ್ಕೊಂತೀನಿ.
ಅಂದ್ರೆ ಈ ಒಂದು ಪರಿಸ್ಥಿತಿಯಲ್ಲಿ ರಾಜಕೀಯಕ್ಕೆ ಬರೋದು ಬೇಡ ಅನ್ನೋ ಒಂದು ಮನವಿ ಮಾಡ್ತೀರಾ ಬರೋದಂಥವ್ರಿಗೆ?
ಖಂಡಿತವಾಗ್ಲೂ ಏನು ಯುವ ರಾಜಕಾರಣಿಗಳು ಕೆಲವರ ಫೋಟೋಗಳು ಇಟ್ಕೊಂಡು ಏನು ಇವರು ನಮ್ಮ ದಾರಿ ಗುರುಗಳು ಅಂತ ಅನ್ಕೊಂಡಿದ್ವಿ. ಖಂಡಿತವಾಗ್ಲೂ ಮುಂದಿನ ರಾಜಕಾರಣಿ ಕೇಳ್ತೀನಿ, ಇದೊಂದು ದೇಶ ರಾಜಕಾರಣಕ್ಕೆ ಪರಿವರ್ತನೆ.